ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಹಾಗೂ ಶ್ರೀರಾಮಮಂದಿರ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದ ವೆಂಕಟೇಶ್ ಸುದ್ದಿಗಾರರೊಂದಿಗೆ ಮಾತನಾಡಿ, ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ವರ್ತಿಸುತ್ತಿದ್ದಾರೆ. ಪ್ರಸ್ತುತ ಸನ್ಮಾನ್ಯ ರಾಜ್ಯಪಾಲರು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಕುರಿತು ಮುಡಾ ಪ್ರಕರಣದಲ್ಲಿ ತನಿಖೆಗೆ ಅನುಮತಿ ನೀಡಿರುವುದು ಏಕಪಕ್ಷೀಯ ಹಾಗೂ ನಿರಾಧಾರವಾಗಿದ್ದು, ಅದು ಖಂಡನೀಯವಾಗಿದೆ. ರಾಜ್ಯಪಾಲರಿಗೆ ಈ ಅಧಿಕಾರವನ್ನು ನಮ್ಮ ಸಂವಿಧಾನ ನೀಡಿದರೂ ಪ್ರಕರಣದ ಪೂರ್ವಾಪರಗಳನ್ನು ಪರಾಮರ್ಶಿಸದೆ ತರಾತುರಿಯಲ್ಲಿ ರಾಜ್ಯಪಾಲರು ಅನುಮತಿ ನೀಡಿದ್ದು ಹಲವಾರು ಸಂಶಯಗಳಿಗೆ ಎಡೆ ಮಾಡಿಕೊಟ್ಟಿದೆ.
ರಾಜ್ಯಾದ್ಯಂತ ನಡೀತಾ ಇದೆ, ಇವತ್ತು ಏನು ಹೇಳ್ತೀರಾ ಸರ್?
ಈ ರಾಜ್ಯಪಾಲರು ಬಂದ್ಬಿಟ್ಟು ಕೇಂದ್ರ ಸರ್ಕಾರದ ಕೈಗೊಂಬೆಯ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ಖಂಡಿಸಿದ ಇವತ್ತು ನಮ್ಮ ರಾಜ್ಯದಲ್ಲಿ ಎಲ್ಲ ಕಡೆಯೂ ಕೂಡ, ಎಲ್ಲ ಜಿಲ್ಲೆ, ಎಲ್ಲ ತಾಲೂಕಲ್ಲಿ ಕೂಡ ಸಿದ್ದರಾಮಯ್ಯನಿಗೆ ಪರವಾಗಿ ಪ್ರತಿಭಟನೆ ನಡೀತಾ ಇದೆ. ಆದ್ದರಿಂದ ಬಿ ಜೆ ಪಿ ಸರ್ಕಾರ ಈ ಥರ ಒಂದು ಕೆಲಸಕ್ಕೆ ಮುಂದಾಗಿದಾರಲ್ಲ, ಇದು ಒಳ್ಳೇದಲ್ಲ, ಇದು ದೇಶಕ್ಕೂ ಒಳ್ಳೇದಲ್ಲ. ಇದು ರಾಜ್ಯಪಾಲರು ಯಾವತ್ತೂ ಇದಕ್ಕೂ ಜನಪ್ರತಿನಿಧಿಯಾಗಿ ಕೆಲಸ ಮಾಡಬೇಕು. ಆದರೆ ಅವರು ಬಿ ಜೆ ಪಿಯಲ್ಲಿ ಒಂದು ಏಜೆಂಟಾಗಿ ಕೆಲಸ ಮಾಡ್ತಾ ಇರೋದು ನಮ್ಮ ರಾಜಾಜಿನಗರದ ಕಾರ್ಯಕರ್ತರ ಪರವಾಗಿ ಕೂಡ ನಾವು ಸಿದ್ದರಾಮಯ್ಯ ಪರ ನಿಂತಿದ್ದೀವಿ. ಎಲ್ಲ ಕೂಡ ಪ್ರತಿಭಟನೆಗೆ ಪಾಲ್ಕೊ ಪಾಲ್ಗೊಂಡಿದ್ದೀವಿ, ಯಶಸ್ವಿ ಆಗಿದೆ. ದಯವಿಟ್ಟು ಕ ಮುಂದಿನ ದಿನಗಳಲ್ಲಿ ರಾಜ್ಯಪಾಲರು ತೊಲಗಬೇಕು ನಮ್ಮ ರಾಜ್ಯದ ಬಿಟ್ಟು ಅಂತ ಕೂಡ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ಬಿಜೆಪಿ ಆಡಳಿತದಲ್ಲೇ ಸಿದ್ದರಾಮಯ್ಯನವರಿಗೆ ಮೂಡ ಸೈಟ್ ಕೊಟ್ಟು ಇವತ್ತು ಸಿದ್ದರಾಮಯ್ಯನವ್ರನ್ನ ರಾಜೀನಾಮೆ ಕೇಳೋದು ಎಷ್ಟು ಸರಿ ಸರ್?
ಅದೇ ಅವ್ರಿಗೆ ಇವತ್ತು ಮಾತಾಡ್ದಂಗೆ ಐದು ಗ್ಯಾರಂಟಿಯಲ್ಲಿ ಯಶಸ್ವಿ ಆಗಿದ್ದಾರೆ ರಾಜ್ಯ ಸರ್ಕಾರ, ಅದನ್ನು ಅವ್ರಿಗೆ ತಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದಕ್ಕೆ ಯಾವುದೋ ಒಂದು ಉದಾಹರಣೆಯನ್ನು ತಗೊಂಡು ಇವತ್ತು ರಾಜ್ಯಪಾಲರು ಇಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಒಳ್ಳೇದಕ್ಕಲ್ಲ, ಇದು ರಾಜ್ಯಕ್ಕೂ ಒಳ್ಳೇದಲ್ಲ, ದೇಶಕ್ಕೂ ಒಳ್ಳೇದಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೇವೆ.
ಸರ್, ಮುಂದಿನ ನಡೆ ಹೇಗಿರ್ತದೆ ಕಾಂಗ್ರೆಸ್?
ಮುಂದಿನ ನಡೆಗಳು ಯಾವತ್ತೂ ಕೂಡ ನಾವು ಐದು ವರ್ಷ ಸರ್ಕಾರ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲೇ ಇರ್ತೈತೆ. ಯಾರು ಕೂಡ ಏನೇ ಇಂಥ ರಾಜ್ಯಪಾಲರು ಹತ್ತು ಜನ ಬಂದರೂ ಕೂಡ ನಮ್ಮ ಕರ್ನಾಟಕದಲ್ಲಿ ರಾಜ್ಯ ಸಿ ಎಮ್ನ ಚೇಂಜ್ ಮಾಡೋಕ್ಕಾಗೋದಿಲ್ಲ ಅಂತ ಕೂಡ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.